ಹಾಯ್ ಫ್ರೆಂಡ್ಸ್, ನಮಸ್ತೆ, welcome to my.
ಇಲ್ಲಿ ಜೀರಿಗೆ ಪುಡಿನ ಮಾಡಿ, ಜೀರಿಗೆ ಇದು ಫಸ್ಟ್ ಟೈಮ್ ಟೇಸ್ಟಿ ಆಗಿರುತ್ತೆ. ಒಂದ್ಸಲ ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಜ್ಜಿ ಆಗಿ ಮಾಡ್ಕೊಳ್ಳಿ, ನಾನು ತೋರಿಸ್ತಾ ಇದ್ದೀನಿ. ನನ್ನ ಮಗಳು ನೋಡಿ ಆ್ಯಕ್ಚುಲಿ ಇವಾಗ ನೋಡಿದ್ರಲ್ಲ ಯಾವ ರೀತಿ.
ಇಷ್ಟೇ ಫ್ರೆಂಡ್ಸ್, ಸಂಜೆ ಹೊತ್ತು. ಹಾಯ್ ಫ್ರೆಂಡ್ಸ್, ನಮಸ್ತೆ, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಪೂರ್ತಿ ಸಂಜೆ ಆಗೈತೆ, ಸಂಜೆ ಹೊತ್ತು video ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಯಿಂದ video ಮಾಡಲಿಕ್ಕಾಗಲಿಲ್ಲ. ಇವಾಗ ನಾವು ಇವತ್ತು ಹೊಸ ರೀತಿಲಿ ಒಂದು ಬಜ್ಜಿನ ಮಾಡ್ತಾಯಿದ್ದೀವಿ. ಅದು ಫಸ್ಟ್ ಟೈಮ್ ಮಾಡ್ತಾಯಿದ್ದೀವಿ. ನೋಡೋಣ ಅದು ಯಾವ ರೀತಿ ಬರುತ್ತೆ ಅಂತ. ನೀವು ಕೂಡ ನಮ್ಮ ವಿಡಿಯೋಗಳನ್ನ ಸ್ಕಿಪ್ ಮಾಡ್ದಲೇ ನೋಡ್ತಾ ಇರಬೇಕು ಫ್ರೆಂಡ್ಸ್. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ, ಜೊತೆಗೆ ಸಪೋರ್ಟ್ ಕೂಡ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಳೆ ಬಂದಿರೋದಕ್ಕೆ ಯಾವ ರೀತಿ ಕಾಣಿಸ್ತೈತೆ ಅಂತ ಎಲ್ಲ ಪೂರ್ತಿ ವಾತಾವರಣ ಏನೋ ಒಂಥರ ಖುಷಿ ವಾತಾವರಣ. ಬಿಸಿಲು ಐತಲ್ಲ, ಬಿಸಿಲಿಗೆ ಹೋಲಿಸ್ಕೊಂಡ್ರೆ ಯಪ್ಪ ಮಳೆ ಡೈಲಿ ಬಂದ್ರೂ ಪರವಾಗಿಲ್ಲ ಅನಿಸ್ಬಿಟ್ಟೈತೆ. ಆ್ಯಕ್ಚುಲಿ ನಾವು ಈ ಕಡೆ ಇರೋದು ಮಲೆನಾಡು ಪ್ರದೇಶದಲ್ಲಿ, ಆದ್ರೂ ನಮಗೆ ಮಳೆ ಅನ್ನೋದೇ ಆಗಿಲ್ಲ 2 ವರ್ಷದಿಂದ. ಎಷ್ಟು ಅಂದರೆ ಪೂರ್ತಿ ಬರಡುಗಾಡಿಗಿಂತ ಕಡೆ ಆಗಿತ್ತು. ನೋಡಿ, ನಿನ್ನೆ ಮೊನ್ನೆ ರಾತ್ರಿ ಎಲ್ಲ ಮಳೆ ಆಗಿರೋದಕ್ಕೆಲ್ಲ ಹೆಂಗೆ ಕಾಣಿಸ್ತಾ ಇದೆ ಅಂತ ಪೂರ್ತಿ ವಾತಾವರಣ ಪೂರ್ತಿ ಕೂಲಾಗಿ ಕಾಣಿಸ್ತಾ ಐತೆ. ಏನೋ ಒಂಥರ ಸಂತೋಷ, ಏನೋ ಒಂಥರ ಉಲ್ಲಾಸ ನನ್ನ ಮುಖದಲ್ಲಿ ಕಾಣಿಸ್ತಿದೆಯಲ್ವಾ ಫ್ರೆಂಡ್ಸ್. ನಮ್ಮ ಅಜ್ಜಿ ನನ್ನನ್ನೇ ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ಅವರು ನಾನು ಈ ರೀತಿ ಕ್ಯಾಮ್ರಾನ ಇಟ್ಕೊಂಡು ಮಾತಾಡ್ತಾ ಇರೋದು ನೋಡ್ತಾ ಇದ್ದಾರೆ. ಎಲ್ಲೋ ಹುಚ್ಚಿ ಅಂದ್ಕೊಂಡಿರ್ಬೇಕು ಅವರು. ಆ್ಯಕ್ಚುಲಿ ಹುಚ್ಚಿ ಆಗ್ಬಿಟ್ಟಿದ್ದಾಳೆ ಅಂದ್ಕೊಂಡಿದ್ದಾರೆ. ನಾನು ಕ್ಯಾಮ್ರಾ ಮುಂದೆ ಮಾತಾಡ್ತಾ ಇರೋದನ್ನ ನೋಡಿ ಅವ್ರಿಗೆ ಗೊತ್ತಿಲ್ಲ ನಾನು ಆ್ಯಕ್ಚುಲಿ ನಿಮ್ಗಳ ಜೊತೆ ಮಾತಾಡ್ತಾ ಇದ್ದೀನಿ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಯಶುನ ಮಲಗಿಸ್ಬಿಟ್ಟಿದ್ದೀನಿ. ತುಂಬಾ ಹಠ ಮಾಡ್ತಾಳೆ. ಆ್ಯಕ್ಚುಲಿ ನಾನು ಇವಾಗ ಬಜ್ಜಿ ಮಾಡೋಕೆ ಹೋದಾಗಲೇ ಎದ್ದು ಬಿಡ್ತಾಳೆ ಅವಳು. ನಾನು ಏನೇನೋ ಕಲ್ತ್ಕೊಂಡು ಅಮ್ಮನ ಕೈಯಲ್ಲಿ ಮಾಡ್ಸೋಕೆ ಹೋದರೆ ಎದ್ದು ಕೂತಿರ್ತಾಳೆ. ಇವಾಗ ಎತ್ಕೊಂಡೇ video ಮಾಡಬೇಕು ಫ್ರೆಂಡ್ಸ್. ನೋಡಿ ಪೂರ್ತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ವಾತಾವರಣ ಎಲ್ಲ, ತುಂಬಾ ತಂಪು ತಂಪು ಕೂಲ್ ಕೂಲ್ ಅನಿಸ್ತಾ ಇದೆ. ಆ್ಯಕ್ಚುಲಿ ನಮ್ಮ ಅಪ್ಪಾಜಿ ಬರಬೇಕು ಇವಾಗ. ಆ್ಯಕ್ಚುಲಿ ಹಳೆ ಫ್ರೆಂಡ್ಸ್ಗಳೆಲ್ಲ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ನನಗೆ ತುಂಬ ಸಪೋರ್ಟಬಲ್ ಆಗಿ ನನ್ನ ವೀಡಿಯೋಗಳು ಬರ್ತಾ ಇದ್ದಾವೆ. ತುಂಬಾ ಖುಷಿ ಆಗ್ತಿದೆ ನನಗಂತೂ.
ಈ ರೀತಿ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಮಾತಾಡೋದು ನೋಡಿದ್ರೆ ಎಲ್ಲರೂ ಏನು ಅನ್ಕೊತಾರೆ ಅಂದರೆ ಹುಚ್ಚಿ ಅನ್ಕೊತಾರೆ, ಇದೇನು ಮಲ್ಲೇಶಪ್ಪನ ಹುಡುಗಿ ಹುಚ್ಚಿ ಆಗಿಬಿಟ್ಟಿದ್ದಾಳೆ ಅನ್ಕೊತಾ ಇರ್ಬೋದು. ಬಟ್ ಅವ್ರಿಗೆ ಗೊತ್ತಿಲ್ಲ ನಾನು ನಿಮ್ಗಳ ಜೊತೆ ಮಾತಾಡ್ತಾ ಇದ್ದೀನಿ ಅಂತ. ಆದರೂ ಪರವಾಗಿಲ್ಲ, ಏನಾದರೂ ಅಂದ್ಕೊಳ್ಳಿ, ನಮ್ಮ ಕೆಲಸನ ನಾವು ಮಾಡ್ದಲೇ ಬಿಡೋಕ್ಕಾಗಲ್ಲ. ಅಮ್ಮ ಬಜ್ಜಿ ಮಾಡೋಣ ಅಂತ ಹೇಳಿದ್ರೆ ಹೋಗಿ ಹಾಲು ಹಾಕಕ್ಕೆ ಹೋಗಿದ್ದಾರೆ, ಬರಬೇಕು. ಬಂದಾದಮೇಲೆ ಬಜ್ಜಿ ಮಾಡೋದು. ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನೇ ಅಲ್ವಾ ತಲೆ ಓಡಿಸಿ ಮಾಡಿಸ್ತಾ ಇರೋದು, ಹಾಗಾಗಿ ಅದನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ ಎಲ್ಲ ಐಟಮ್ನು. ಇವಾಗ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ಬೇಕು. ಅಮ್ಮ ಬಂದಿಲ್ಲ, ಅಮ್ಮ ಬಂದಮೇಲೆ ಮಾತ್ರ ತೋರಿಸ್ತೀನಿ ಫ್ರೆಂಡ್ಸ್. ಮತ್ತು ನೀವು ಯಾವತ್ತೂ ನಮ್ಮನ್ನು ಸಪೋರ್ಟಬಲ್ ಆಗಿದ್ದರೆ ಯಾವುದೂ ಅಸಾಧ್ಯ ಅನಿಸಲ್ಲ, ಎಲ್ಲನೂ ಸಾಧ್ಯವಾಗಿ ಮಾಡ್ಬೋದು ಫ್ರೆಂಡ್ಸ್. ಮತ್ತು ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ಸ್ ಮಾಡಿ ಹೇಳಿ ಫ್ರೆಂಡ್ಸ್. ಆ್ಯಕ್ಚುಲಿ ಯಾರೋ ಒಬ್ಬರು ತಲೆ ತಿನ್ನೋಕ್ಕಂತ ಬಂದಿದ್ದರು, ಅದು ನನಗೆ ಗೊತ್ತೇ ಇಲ್ಲ, ನೋಡಬೇಕಾಗಿತ್ತು. ಯಪ್ಪ, ಅದಕ್ಕೆ ಇಷ್ಟು ಲೇಟಾಗಿದ್ದು. ಇವಾಗಿನ್ನೂ ಬಂದು ನಿಂತ್ಕೊಂಡು ಮಾತಾಡಿದ್ದೇ ಮಾತಾಡಿದ್ದು, ಏನು ಮಾತಾಡ್ತಾರೋ ಏನೋ, ನಾನು ಗೊತ್ತಾ ನಾನು ಗೊತ್ತಾ ನಾನು ಗೊತ್ತಾ ಅಂದ್ರು. ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರೂ ತಲೆ ತಿಂತಾಯಿದ್ರು ಫ್ರೆಂಡ್ಸ್. ಎಂಥ ಜನ ಇರ್ತಾರೆ ಅಲ್ವಾ. ನೋಡಿ ಫ್ರೆಂಡ್ಸ್, ನಾವಿವಾಗ ಬಜ್ಜಿ ಮಾಡೋಕ್ಕೆ ಏನೇನು ತೊಗೊಂಡಿದ್ದೀವಿ ಅಂತ ನಾವಿಲ್ಲಿ ಫಸ್ಟು ನಾವಿಲ್ಲಿ ಕಡಲೆ ಹಿಟ್ಟು ಅಂದರೆ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀವಿ. ಮತ್ತು ಜೊತೆಗೆ ಇಲ್ಲಿ ಈರುಳ್ಳಿನ ತೊಗೊಂಡಿದ್ದೀವಿ. ನೀರುಳ್ಳಿನ ಈ ರೀತಿ ಹಚ್ಕೊಂಡಿದ್ದೀವಿ. ಮತ್ತು ಖಾರದ ಪುಡಿ ಜೊತೆಗೆ ಮತ್ತು ನಾವು ಇಲ್ಲಿ ಜೀರಿಗೆ ಪುಡಿನ ಜೀರಿಗೆನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀವಿ. ಜೊತೆಗೆ ಕಾರ್ನ್ಫ್ಲೋರ್ ತೊಗೊಂಡಿದ್ದೀವಿ, ಉಪ್ಪು ತೊಗೊಂಡಿದ್ದೀವಿ, ಮತ್ತು ಕರಿಬೇವು ತೊಗೊಂಡಿದ್ದೀವಿ. ಕರಿಬೇವು ಇರೋರು ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಇದನ್ನೆಲ್ಲ ಒಂದು ಪಾತ್ರೆಯಲ್ಲಿ ಹಾಕಿ ಕಲಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಹಾಕ್ಕೊಂಡಿದ್ದೀವಿ. ಇವಾಗ ಇದನ್ನೆಲ್ಲ ಕಲಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ಕಲಿಸ್ಕೊತಾ ಇದ್ದೀವಿ.
ಕೆಸ ಬೋಂಡ.
ಇದು ಗಟ್ಟಿ ಬೋಂಡ ಅಂತ. ಇದು ಫಸ್ಟ್ ಟೈಮ್ ನೋಡ್ತಾ ಇರೋರು ಕಮೆಂಟ್ಸ್ ಮಾಡಿ ಹೇಳಿ. ನಾವು ಇದನ್ನು ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಆಗಲೇ ನಾವು ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ವಿ. ಇವಾಗ ನಾವು ಬಜ್ಜಿನ ಬಿಡ್ತೀವಿ ಇದ್ರೊಳಗೆ. ನೋಡಿ ಫ್ರೆಂಡ್ಸ್, ಇವಾಗ ಬಜ್ಜಿನ ಬಿಡ್ತಾ ಇದ್ದೀವಿ. ಒಂದೊಂದೇ ಬಜ್ಜಿನ ಬಿಡ್ತಾ ಇದ್ದೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಮಾಡ್ಕೊತೀನಿ. ಎಸ್ಸು ಬೋಂಡ ಹಾಕಿ ನಾನಿ ಅಮ್ಮ.
ದೇख ನಾನಿ ಅಮ್ಮ ಬೋಂಡ ಹಾಕೋದು, ಗಟ್ಟಿ ಬೋಂಡ ಕಚ್ಚಿಕ್ಕೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಜ್ಜಿ ಆಗಿತ್ತೆ ಅಂತ. ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಗಟ್ಟಿ ಬೋಂಡ ಇದು, ಇದ್ರ ಹೆಸರು ಗಟ್ಟಿ ಬೋಂಡ ಅಂತ. ನೀವು ಮನೆಗಳಲ್ಲಿ ಒಂದ್ಸಲ ಮಾಡಿ, ಸೂಪರ್ ಟೇಸ್ಟಿ ಬೋಂಡ. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಸುಶೀಲಮ್ಮನ ಅಡಿಗೆ ರೆಸಿಪಿಗಳ ಸೀಕ್ರೆಟ್. ನೀವು ಕಲ್ತ್ಕೊಳ್ಳಿ, ಮಾಡ್ಕೊಳ್ಳಿ. ನಾನು ತೋರಿಸ್ತಾ ಇದ್ದೀನಿ. ಅವ್ರು ಸೀಕ್ರೆಟಾಗಿ ಮಾಡೋ ಅಡುಗೆಗಳನ್ನೆಲ್ಲ video ಮಾಡಿಕೊಂಡು ಪೋಸ್ಟ್ ಮಾಡ್ತಾ ಇದ್ದೀನಿ. ಕಲ್ತ್ಕೊಳ್ಳಿ ಫ್ರೆಂಡ್ಸ್.
ओ अब
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಬಜ್ಜಿನ ಮಾಡ್ತಾಯಿದ್ದಾರೆ, ಗಟ್ಟಿ ಬೋಂಡ ಅಂತ. ಬಜ್ಜಿನೂ ಅನ್ಬೋದು, ಬೋಂಡಾನೂ ಅನ್ಬೋದು. ನಾವು ಹೆಚ್ಚಾಗಿ ಬೋಂಡ ಅಂತಲೇ ಕರೆಯೋದು. ನಮ್ಮಮ್ಮ ನೋಡಿ ಇವಾಗ ಗಟ್ಟಿ ಬೋಂಡನ ಮಾಡ್ತಾಯಿದ್ರು. ನೋಡಿ ನಮ್ಮ ಬೈರ ಹೆಂಗೆ ಒರ್ಗಿ ಮಲ್ಕೊಂಡ್ಬಿಟ್ಟಿದ್ದಾನೆ ಅಂತ. ನಮ್ಮಮ್ಮನ ಬಿಡಲ್ವಂತೆ, ನಮ್ಮಮ್ಮನ ಹಿಂದೆನೇ ತಿರ್ಗಾಡ್ತಾ ಇರ್ತಾನೆ. ಯಾಕಂದರೆ ಚಿಕ್ಕ ಮರಿಯಿಂದನೂ ಸಾಕಿದಾರಲ್ಲ. ನಮ್ಮ ಬೈರದ್ದು ಇನ್ನೊಂದು ಆಟಿಟ್ಯೂಡ್ ಅಂದರೆ ಮುದ್ದೆ ರೊಟ್ಟಿ ತಿನ್ನಲ್ಲ ಫ್ರೆಂಡ್ಸ್. ಅವನಿಗೇನೇ ಇದ್ರು ಒನ್ ಆ್ಯಂಡ್ ಓನ್ಲಿ ಅನ್ನ ಮಾತ್ರ ಹಾಕಬೇಕು. ತಿಂಡಿಗಳು, ಅನ್ನ, ಚಿತ್ರಾನ್ನ, ಉಪ್ಪಿಟ್ಟು, ಪಲಾವು ಅಂಥದ್ದು ಮಾತ್ರ ಹಾಕಬೇಕು ಅವನಿಗೆ. ಮುದ್ದೆ ಕಂಡ ಅಂದರೆ 3 ಮೈಲಿ ದೂರ ಇರ್ತಾನೆ. ಆ್ಯಕ್ಚುಲಿ ಕಪ್ಪಗಿರಬಾರ್ದು, ಎಲ್ಲ ಬೆಳ್ಳಗಿರಬೇಕು ತಿನ್ನೋ ಐಟಮು ಅಂತ ನಮ್ಮ ಬೈರ. ಅವನು ತುಂಬಾ ಸ್ಟ್ಯಾಂಡರ್ಡ್ ಪರ್ಸನ್ನು. ನೋಡಿ ಫ್ರೆಂಡ್ಸ್, ನಾನು ಹೇಳಿಲ್ವಾ, ನಿಜ ಫ್ರೆಂಡ್ಸ್. ನನ್ನ ಮಗಳು ನೋಡಿ, ಆ್ಯಕ್ಚುಲಿ ನಾನು ಮಾಡೋಕ್ಕೆ ಹೋದಾಗಲೇ, ವೀಡಿಯೋಗಳು ಮಾಡೋಕ್ಕೆ ಹೋದಾಗಲೇ ಎದ್ದು ಕೂತಿರ್ತಾಳೆ. ಆ್ಯಕ್ಚುಲಿ ಇಲ್ಲಿವರೆಗೆ ಮಲ್ಕೊಂಡಿದ್ಲು. video ಮಾಡೋಕ್ಕಂತ ಎಲ್ಲ ತೊಗೊಂಬಂದ್ವಲ್ಲ ನಾನು ನಮ್ಮಮ್ಮ ಬಜ್ಜಿ ಮಾಡೋಕ್ಕೆ, ಎದ್ದು ನಮಗಿಂತ ಫಸ್ಟೇ ಬಾರೆ ಎತ್ಕೊಂಡೋಗು, ಬಾರೆ ಎತ್ಕೊಂಡೋಗು ಅಂತಾಳವಳು. ನೋಡಿ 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 ಅಲ್ಲಿ ಆಡ್ತಾ ಇರೋದು. ಅವ್ರ ಅಜ್ಜಿ ನೋಡಿ ಹಿಂಗೆ ಈ ಥರ ಆಡ್ತಾ ಇರೋದು. ಅವ್ರ ಅಜ್ಜಿ ಬಜ್ಜಿ ಮಾಡೋಕ್ಕೆ ಬಿಡ್ತಾ ಇಲ್ಲ. ನೋಡಿ, ತುಂಬಾ ಫನ್ನಿ ಅನ್ಸುತ್ತಾ ಫ್ರೆಂಡ್ಸ್? ಫನ್ನಿ ಅನ್ಸಿದ್ರೆ ಕಮೆಂಟ್ಸ್ ಮಾಡಿ. ಮತ್ತು ಯಾರೆಲ್ಲ ನಮ್ಮ video ನ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು video ಗಳನ್ನ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ಬಜ್ಜಿ ರೆಡಿ ಆಯಿತು. ಇವಾಗ ನೋಡಿ ಹೇಳ್ತೀವಿ ಯಾವ ರೀತಿ ಆಗಿದೆ ಅಂತ. ಫ್ರೆಂಡ್ಸ್, ಯಾವ ರೀತಿ ಗಟ್ಟಿಯಾಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಾಗಿದೆ. ನಮ್ಮಮ್ಮ ಟೇಸ್ಟ್ ನೋಡೇ ಬಿಟ್ರು ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಮಾಡೋದು ಅಂತ ಗಟ್ಟಿ ಬೋಂಡನ. ನೀವು ಮನೆಗಳಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ. ಮತ್ತು ನೋಡಿ ಫ್ರೆಂಡ್ಸ್, ನಾವಿವಾಗ ಗಟ್ಟಿ ಬೋಂಡದ ಜೊತೆಗೆ ಮಂಡಕ್ಕಿ ಖಾರನ ತಗೊಂಡಿದ್ದೀವಿ. ಇವತ್ತು ಈವ್ನಿಂಗು ಸ್ನ್ಯಾಕ್ಸು ಇದೆ ನಮ್ಮ ಮನೇಲಿ.
ಸಮಸ್ಯೆ.
ಜಾಸ್ತಿ ಬೋಂಡ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ video ಇಷ್ಟೇ ಫ್ರೆಂಡ್ಸ್. ಸಂಜೆ ಹೊತ್ತು ತುಂಬಾ ಹೊಟ್ಟೆ ಹಸಿತಾಯಿತು. ಹಾಗಾಗಿ ಒಂದು ಸಿಂಪಲಾಗಿ ಒಂದು ಗಟ್ಟಿ ಬೋಂಡನ ಮಾಡಿಕೊಂಡು ಅದ್ರ ಜೊತೆಗೆ ಮಂಡಕ್ಕಿ ಖಾರನ ತಿಂತಾಯಿದ್ವಿ. ಮತ್ತು ಇಷ್ಟೇ ಫ್ರೆಂಡ್ಸ್ ಇವತ್ತಿನ video. ಮತ್ತು ಯಾರೆಲ್ಲ ನಮ್ಮ ವೀಡಿಯೋನ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ದಲೇ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ, ಹಾಗೆ ಜೊತೆಗೆ ಶೇರ್ ಕೂಡ ಮಾಡಿ, ಹಾಗೆ ಕಮೆಂಟ್ಸ್ ಕೂಡ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಏನು ಮಾಡ್ತಾ ಇದ್ದೀನಿ. Thank you for watching. ಧನ್ಯವಾದಗಳು ಫ್ರೆಂಡ್ಸ್. Take care. Bye bye.